ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ನಾವಿವತ್ತು ನನ್ನ ತಂಗಿ ಮನೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊರಗಡೆ ಹೋಗ್ತಾ ಇದ್ದೀವಿ. ನಮ್ಮ ಪಾಪು ಎಷ್ಟು ಚೆನ್ನಾಗಿ ಫೇಸ್ ಬಿಡಿಸ್ಬಿಟ್ಟು, ನಾನ್ ನೋಡಮ್ಮ ಗೊಂಬೆ ಬಿಡಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ಅಮ್ಮು ಎಲ್ಲ ಕರೆದಿ ತೋರಿಸ್ತಾ ಇದ್ರು. ನಿಜವಾಗ್ಲೂ ಅವ್ನ ಆ ತರನೇ ಫೇಸ್ ತರನೇ ಬಂದಿತ್ತದು. ಕಣ್ಣು ಮೂಗು ಬಾಯಿ ಎಲ್ಲ ಬಿಡಿಸ್ಬಿಟ್ಟು ವಾವ್ ಅಂತ ಹೇಳಿ ಅವನಿಗೆ ಹೇಳ್ತಾ ಇದ್ವಿ. ಯಾಕಂದ್ರೆ ಅವನು ಇನ್ನ 4 ವರ್ಷ ABCDನೇ ಕಲಿಬೇಕು ಅಂತ ನಾನು ಅಷ್ಟೊಂದು ಫೋರ್ಸ್ ಮಾಡಲ್ಲ. ಏನು ನನ್ನ ಮನೇಲಿ ಕೂಡ ಬರೆಸ್ತಾ ಇಲ್ಲ. ಸ್ಕೂಲಲ್ಲಿ ಏನೇನ್ ಹೇಳ್ತಾರೆ ಓರಲ್ಲೆಲ್ಲ ಹೇಳ್ತಾನೆ, ಆದ್ರೆ ಬರೀತಾನೆ ಕೂಡ ಅವನು. ಸ್ಟ್ಯಾಂಡಿಂಗ್ ಲೈನ್, ಸ್ಲೀಪಿಂಗ್ ಲೈನ್ ಎಲ್ಲ ಗೊತ್ತು. ABCD ಅಂತ ABCD 4 ಕೂಡ ಬರೀತಾನೆ. ಅದಕ್ಕೋಸ್ಕರ ನಾನು ಜಾಸ್ತಿ ಫೋರ್ಸ್ ಮಾಡಕ್ ಹೋಗಲ್ಲ. ಆದ್ರೂನು ಕೂಡ ಅವನೇ ಚೆನ್ನಾಗಿ ಪೆನ್ಸಿಲ್ ಪೆನ್ ಎಲ್ಲ ಇಟ್ಕೊಳ್ಳೋದೆಲ್ಲ ಅಭ್ಯಾಸ ಮಾಡಿ ಬರೀತಾ ಇದ್ದಾನೆ. ಇವಾಗ ನಾವು ಬಂದಿರೋದು ಬೆಂಗಳೂರು ಅರಮನೆಗೆ. ಹೊರಗಡೆಯಿಂದನೂ ನೋಡೋಣ ಅನ್ಕೊಂಡಿದೀವಿ. ಮಳೆ ಬರಂಗಾಗಿತ್ತು. ನಾವು ಎಲ್ಲಿಗೆ ಹೋಗ್ತಾ ಇದೀವಿ, ಅಲ್ಲಿಗೆ ಹೋಗಕ್ಕೆ ಲೇಟ್ ಆಗ್ಬಿಡುತ್ತೆ ಆಮೇಲೆ ಅಂದ್ಬಿಟ್ಟು ನಾವೇನ್ ಕೆಳಗಡೆ ಇಳಿಯಕ್ ಹೋಗ್ಲಿಲ್ಲ. ಹಾಗೇನೆ ಎಂಟ್ರೆನ್ಸ್ ಅಲ್ಲಿ ಒಂದ್ ಸ್ವಲ್ಪ ನೋಡ್ಕೊಂಡು ನಾವಿವಾಗ ಬಂದಿರೋದು ಇಂದಿರಾ ಗಾಂಧಿ ಸಂಗೀತ ಕಾರಂಜಿ ಮ್ಯೂಸಿಕಲ್ ಮೌಂಟೇನ್ ಇದೆಯಲ್ಲ ಅಲ್ಲಿ, ಮತ್ತೆ ಅದ್ರ ಆಪೋಸಿಟ್ ಜವಾಹರ್ಲಾಲ್ ನೆಹರು ಅವ್ರದ್ದು ತಾರಾಲಯ ಇದೆಯಲ್ವಾ, ಸೈನ್ಸ್ ಮ್ಯೂಸಿಯಂ, ಅಲ್ಲಿಗೆ ಬಂದಿದೀವಿ ನಾವು. ತುಂಬಾನೇ ಚೆನ್ನಾಗಿದೆ, ಮಕ್ಳಿಗಂತೂ ಕರ್ಕೊಂಡು ಹೋಗೋ ಅಂತ ಪ್ಲೇಸು. ಅದಕ್ಕೋಸ್ಕರ ನಮ್ ತಂಗಿ ಹಸ್ಬೆಂಡ್ ಹೇಳ್ತಾ ಇದ್ರು ಕರ್ಕೊ ಹೋಗೋಣ, ಮಕ್ಳಿಗೆ ತೋರಿಸ್ಬೇಕು ಅಂತ. ನಾವು ಹೋದ್ ಸರಿ ಬಂದಾಗ್ಲೂ ಅನ್ಕೊಂಡಿದ್ವಿ ನೆಕ್ಸ್ಟ್ ಟೈಮ್ ಅಲ್ಲಿಗೆ ಹೋಗ್ಬೇಕು ಅಂತ. ಫಸ್ಟ್ ಟೈಮ್ ಆಗ್ಲೇ 5:15 ಆಗ್ಬಿಟ್ಟಿತ್ತು. 5:30ಗೆ ಶೋ ಇತ್ತು. ಅದಕ್ಕೆ ನಾವು ಬೇಗ ಬೇಗನೆ ಹೋಗ್ತಾ ಇದೀವಿ. ಟಿಕೆಟ್ಸ್ ಎಲ್ಲ ತಗೊಂಬೇಕಿತ್ತು. ಮತ್ತೆ 3 ವರ್ಷದಿಂದ ಕೆಳಗಡೆ ಇರೋ ಮಕ್ಳಿಗೆ ಅಲ್ಲಿ ಎಂಟ್ರಿ ಇಲ್ಲ, 3 ವರ್ಷ ಆಗಿರ್ಬೇಕು. ಮತ್ತೆ ದೊಡ್ಡವರಿಗೆ 100 ರುಪೀಸ್ ಚಾರ್ಜ್ ಮಾಡ್ತಾರೆ, ಮಕ್ಳಿಗೆ 60 ರುಪೀಸ್ ಚಾರ್ಜ್ ಮಾಡ್ತಾರೆ. ಮತ್ತೆ ಮಕ್ಳು ಸ್ಕೂಲ್ ಟ್ರಿಪ್ ಬರ್ತಾರಲ್ಲ ಅವರಿಗೆಲ್ಲ 50 ರುಪೀಸ್ ಚಾರ್ಜ್ ಮಾಡ್ತಾರೆ. ಇದು ತುಂಬಾ ಬ್ಯುಸಿ ಇದ್ರೆ ಅದು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತಾನೆ ಇರ್ತಾರೆ. ಆದ್ರೆ ಇದಕ್ಕೆ ಒಂದು 3 ಟೈಮಿಂಗ್ಸ್ ಇದೆ, ಆ ಟೈಮಿಂಗ್ಸ್ ಅಲ್ಲಿ ಮಾತ್ರ ಅದು ಪ್ರೋಗ್ರಾಮ್ ನಡೆಯೋದು. ಪ್ಲಾನೆಟ್ಸ್ ಬಗ್ಗೆ ಎಲ್ಲ ತಿಳ್ಕೊಬೋದು ಮಕ್ಳಿಗೆ ಎಲ್ಲ, ಪ್ರತಿಯೊಂದು ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ನನಗೆ ಅಷ್ಟೊಂದು ಎಕ್ಸ್ಪ್ಲೇನ್ ಮಾಡಕ್ ಬರ್ಲಿಲ್ಲ ಅಂತ ಅಂದ್ರೂ ತುಂಬಾನೇ ಚೆನ್ನಾಗಿದೆ. ಮತ್ತೆ ಹೊರಗಡೆ ಪಾರ್ಕ್ ಕೂಡ ಇದೆ. ಅದೇ ಸೈನ್ಸ್ ನಮ್ಮ ಏನಂತ ಸೋಲಾರ್ ಸಿಸ್ಟಮ್ ಇದೆಯಲ್ಲ ಅದ್ರ ಬಗ್ಗೆನೇ ಆ ಪಾರ್ಕ್ ಕೂಡ ಇದೆ. ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಮಕ್ಳು. ನಮ್ಮ ಮಕ್ಳು ನೋಡಿದ್ರೆ ಇಲ್ಲಿಂದ ಬರ್ತಾನೆ ಇರ್ಲಿಲ್ಲ, ಪ್ರೋಗ್ರಾಮ್ಸ್ ಬೇಗ ಸ್ಟಾರ್ಟ್ ಆಗ್ತಿತ್ತು 5:30ಗೆಲ್ಲ. ಅದಕ್ಕೇನೆ ನಾವ್ ಇವಾಗ ಕರ್ಕೊಂಡು ಹೋಗ್ತಾ ಇದೀವಿ. ಒಳಗಡೆ ಫೋನ್ ಏನೋ ಅಲೋ ಇಲ್ಲ, ಅದಕ್ಕೋಸ್ಕರ ನಾನು ಏನು ರೆಕಾರ್ಡ್ ಮಾಡ್ಕೊಳಕ್ ಆಗಿಲ್ಲ. ಆದ್ರೆ ನೀವು ಕೂಡ ಹೋಗಿ ನೋಡ್ಬೇಕು. ಮಕ್ಳು ಇವಾಗ 6th 7th 8th 9th 10th ಮಕ್ಳಿದಾರಲ್ಲ, ಅವ್ರನ್ನೆಲ್ಲ ಒಂದ್ಸರಿ ಹೋಗಿ ತೋರಿಸ್ಬೇಕು. ತುಂಬಾನೇ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ನಮ್ಮ ಸೌರಮಂಡಲದ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಕೂಡ ಒಂದ್ಸರಿ ಹೋಗಿ ನೋಡಿ.
ಪ್ರೋಗ್ರಾಮ್ ಎಲ್ಲ ಮುಗಿದ್ಮೇಲೆ ಮಕ್ಕಳು ಹೊರಗಡೆ ಪಾರ್ಕ್ ಇದೆ ಅಂತ ಅಂದ್ನಲ್ವಾ, ಅಲ್ಲಿ ಆಟ ಆಡ್ಕೊಂಡ್ರು. ಒಂದ್ ಅರ್ಧ ಗಂಟೆನೇ ಆಟ ಆಡ್ಕೊಂಡ್ರು ಅಂತ ಹೇಳ್ಬೋದು. ನಾವು ಕೂಡ ಅಲ್ಲಿ ಎಲ್ಲ ನೋಡ್ಕೊಂಡು ಮಕ್ಳ ಜೊತೆ ಎಂಜಾಯ್ ಮಾಡಿದ್ವಿ. ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ಟೈಮ್ ಸ್ಪೆಂಡ್ ಕೂಡ ಮಾಡಿದ್ವಿ. ಇದಾದ್ಮೇಲೆ ನಾವು ಇದು ಸೈನ್ಸ್ ಪಾರ್ಕ್ ಆಗಿರೋದ್ರಿಂದ ಮಕ್ಕಳು ಸಖತ್ ಎಂಜಾಯ್ ಮಾಡ್ತಾರೆ, ಮತ್ತೆ ಅದ್ರ ಬಗ್ಗೆ ತಿಳ್ಕೊಂತಾರೆ ಕೂಡ. ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ವೆಯ್ಟ್ ಕೂಡ ನೋಡ್ಬೋದು ಮಾಸ್ ಅಲ್ಲಿ ಅಂದ್ಬಿಟ್ಟು ನಮ್ಮ ತಂಗಿ ಹಸ್ಬೆಂಡ್ ಹೇಳ್ತಾ ಇತ್ತು. ಅವರು ಅದನ್ನ ನಡ್ಕೊಂಡು ಹೋದ್ರೆ ಅವರು ಎಷ್ಟು ವೆಯ್ಟ್ ಇದಾರೆ ಅವಾಗ ಕೆಳಗಡೆ ಬೀಳತ್ತೆ ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಎಲ್ರು ದೊಡ್ಡವರೆಲ್ಲ ಹೋಗ್ತಿರೋದ್ ನೋಡ್ಬಿಟ್ಟು ಬಬ್ಲುಗೂ ಕೂಡ ಆಸೆ ಆಯ್ತು, ನಾನು ಹೋಗ್ಬೇಕು ಅಂತ. ಅವ್ನ್ ನೋಡಿದ್ರೆ ಮೂರ್ನಾಲ್ಕು ಸರಿ ಅದ್ರ ಮೇಲೆ ಹೋಗ್ತಾನೇ ಇದ್ದ.
ಅದ್ರ ಆಪೋಸಿಟ್ ಇಂದಿರಾ ಗಾಂಧಿ ಮ್ಯೂಸಿಕಲ್ ಮೌಂಟೇನ್ಸ್ ಅಂತ ಇತ್ತು, ಅಲ್ಲಿಗೂ ಕೂಡ ಬಂದಿದ್ವಿ ನಾವು. ಇದಕ್ಕೂ ಕೂಡ ಎಂಟ್ರಿ ಟಿಕೆಟ್ ಇರುತ್ತೆ, 30 ರುಪೀಸ್ ಪರ್ ಪರ್ಸನ್. ಅಲ್ಲಿಗೆ ಬಂದಿದೀವಿ. ಇಲ್ಲಿ ವಾಟರ್ ಡ್ಯಾನ್ಸ್ ಇರುತ್ತಲ್ಲ, ಅದು ಪ್ರೋಗ್ರಾಮ್ ಇತ್ತು. ಪಾರ್ಕ್ ಇದೆ, ವಾಕ್ ಮಾಡ್ಕೊಳ್ಳೋರು ವಾಕ್ ಕೂಡ ಮಾಡ್ಕೊಬೋದು. ನಾವು ಮಳೆ ಬರೋ ಟೈಮ್ ಆಗಿತ್ತು, ಸ್ವಲ್ಪ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇದು ಸ್ಟಾರ್ಟ್ ಆಗೋದು 7:30ಗೆಲ್ಲ ಸ್ಟಾರ್ಟ್ ಆಗ್ತಾ ಇತ್ತು. ಅದಕ್ಕೋಸ್ಕರ ಅಲ್ಲೇ ಟೀ ಕಾಫಿ ಎಲ್ಲ ಬಂದಿತ್ತು, ಪಾಪ್ಕಾರ್ನ್ ಇತ್ತು, ಎಲ್ಲ ತಿಂದ್ಬಿಟ್ಟು ಎಂಜಾಯ್ ಮಾಡಿದ್ವಿ. ಅದಾದ್ಮೇಲೆ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಯ್ತು. ನಾವು ಒಂದ್ ಸ್ವಲ್ಪ ಪ್ರೋಗ್ರಾಮ್ಸ್ ಎಲ್ಲ ನೋಡ್ಕೊಂಡು, ಮಕ್ಳು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ರು. ನಮ್ಮ ಬಬ್ಲುನು ಮುದಮ್ಮನು ಇಬ್ರು ಅಲ್ಲಿ ಸಾಂಗ್ಸ್ ಕೂಡ ಹಾಕಿದ್ರಲ್ವಾ, ಪ್ಲೇ ಮಾಡಿದ್ರು. ಇದು ನಮ್ KRS ಅದಕ್ಕಿಂತ ಸ್ವಲ್ಪ ಚಿಕ್ಕದು, ಚೆನ್ನಾಗಿತ್ತು, ನೋಡ್ಬೋದು ಟೈಮ್ ಪಾಸ್ ಮಾಡಕ್ಕೆ ಅಂತಂದ್ರೆ. ಈವ್ನಿಂಗ್ ಮಕ್ಳಿಗೆಲ್ಲ ಎಲ್ಲಾದ್ರೂ ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಆರಾಮಾಗಿ ಕರ್ಕೊಂಡು ಹೋಗ್ಬಿಟ್ಟು ಟೈಮ್ ಸ್ಪೆಂಡ್ ಮಾಡಿ ಬರ್ಬೋದು. ತುಂಬಾನೇ ಚೆನ್ನಾಗಿತ್ತು. ನೀವು ಕೂಡ ಹೋಗಿ ಒಂದ್ಸರಿ ಎಂಜಾಯ್ ಮಾಡಿ. ರಜಾ ಆಗಿರೋದ್ರಿಂದ ಎಲ್ಲ ಕಡೆ ತುಂಬಾನೇ ರಶ್ ಇದೆ, ಎಲ್ಲೂ ದೇವಸ್ಥಾನಗಳಿಗೂ ಹೋಗಕ್ ಆಗ್ತಾ ಇಲ್ಲ. ಮತ್ತೆ ನನ್ನ ತಂಗಿ ಮನೇನು ಕ್ಲೀನಿಂಗ್ ಎಲ್ಲ ಇತ್ತಲ್ವಾ, ಜಾಸ್ತಿ ಹೊರಗಡೆ ಎಲ್ಲೂ ಹೋಗಿಲ್ಲ ನಾವ್ ಈ ಸರಿ. ಸ್ವಲ್ಪ ಮನೇಲೆ ಒಂದ್ ಸ್ವಲ್ಪ 3-4 ದಿನ ಮನೇಲೇ ಆಯ್ತು. ಅದಾದ್ಮೇಲೆ ಒಂದ್ 2 ಡೇಸ್ ಎಲ್ಲ ಹೊರಗಡೆ ಹೋಗಿದೀವಿ. ಆ ವಿಡಿಯೋಸ್ಗಳೆಲ್ಲ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ನಮ್ಮ ಹಾರಂಗಿಲೂ ಮಾಡಿದ್ದಾರೆ ಈ ತರನೇ ಇವಾಗ, ತುಂಬಾನೇ ಚೆನ್ನಾಗಿದೆ. ನಾ ಹೋದ್ಸರಿ ನಾನು ಆ ವಿಡಿಯೋ ಕೂಡ ನಾನು ನಿಮ್ ಜೊತೆ ಶೇರ್ ಮಾಡಿದೀನಿ. ಇದೇ ತರ ಸೇಮ್ ಇದೆ, ಸಾಂಗ್ಸ್ ಎಲ್ಲ ಚೇಂಜ್ ಮಾಡಿರ್ತಾರೆ ಅಷ್ಟೇ. ತುಂಬಾನೇ ಚೆನ್ನಾಗಿದೆ ಅಲ್ಲಿ ಕೂಡ. ಈ ಕಡೆ ಮಕ್ಳು ಕೂಡ ಡ್ಯಾನ್ಸ್ ಮಾಡಿ ಎಂಜಾಯ್ ಮಾಡಿದ್ರು. ಅಷ್ಟರಲ್ಲಿ ನಾವು ಕೂಡ ಹೊರಟ್ವಿ. ಇನ್ನ ಪ್ರೋಗ್ರಾಮ್ ಇತ್ತು, ಸ್ವಲ್ಪ ಅರ್ಧ ನೋಡ್ಕೊಂಡು ಹೊರಟ್ವಿ. ಯಾಕಂದ್ರೆ ನಾವು ಹೊರಡೋ ಅಷ್ಟೊತ್ತಿಗೆ ಮಳೆ ಕೂಡ ಸ್ಟಾರ್ಟ್ ಆಗಿತ್ತು. ಮಕ್ಕಳೆಲ್ಲ ನೆನೀತಾರೆ ಅಂದ್ಬಿಟ್ಟು ನಾವು ಹೊರಟ್ವಿ. ಇನ್ನೊಂದು ವಿಷಯ ಹೇಳ್ಬೇಕು, ನಾನು ಅಷ್ಟು ದಿನ ಬೆಂಗಳೂರಿಗೆ ಹೋಗ್ತೀನಿ, ನಾನು ವರ್ಷ ವರ್ಷ 3 to 4 times ಬೆಂಗಳೂರಿಗೆ ಹೋಗ್ತೀನಿ. ನಾನು ವಿಧಾನಸೌಧ ಹತ್ರ ಹೋಗಿ ಫೋಟೋಸ್ ತಗೊಂಡಿಲ್ಲ. ಇದು ಎರಡನೇ ಟೈಮು ನಾನು ಈ ಫೋಟೋಸ್ ಎಲ್ಲ ತಗೊಳ್ಳೋಣ, ಇಳಿಯೋಣ ಅನ್ಕೊಂಡೆ. ಆದ್ರೆ ಇವತ್ತು ಕೂಡ ಮಳೆ ಬಂತು. ಹೋದ್ ಸರಿ ಕೂಡ ಇದೇ ತರ ಆಗಿತ್ತು ಒಂದ್ಸರಿ. 3 ಟೈಮ್ಸ್ ಹಂಗಾಗಿರ್ಬೇಕು. ಇನ್ನೊಂದಿನ ನಮ್ಮ ಮನೆಯವ್ರು ಯಾವ್ದೋ ಬೇರೆ ಕಡೆ ರೂಟಲ್ಲಿ ಕರ್ಕೊಂಡ್ಬಂದ್ರು, ಅವ್ರಿಗೆ ಅಷ್ಟೊಂದು ಗೊತ್ತಾಗಿಲ್ಲ. ಅದಕ್ಕೋಸ್ಕರ ನೋಡು ಇಲ್ಲ, ನಾನಲ್ಲಿ ನಿಂತ್ಕೊಂಡು ಕೆಳಗಡೆ ಇಳ್ದು ಫೋಟೋಸ್ ಎಲ್ಲ ತಗೊಳಕ್ಕೆ ಆಗಿಲ್ಲ. ಅದ್ರ ಮುಂದೆ ಎಷ್ಟೊಂದ್ ಸರಿ ಓಡಾಡಿದೀವಿ. ಇವತ್ ಕೂಡ ಹಾಗೆ ಆಯ್ತು, ಏನಕ್ಕೆ ಅಂತ ಗೊತ್ತಿಲ್ಲ. ನೋಡೋಣ, ನೆಕ್ಸ್ಟ್ ಟೈಮ್ ಯಾವಾಗಾರು ಹೋದಾಗ ಕೆಳಗಡೆ ಇಳ್ದು ಹೇಗಿದೆ ಏನು ಅನ್ನೋದನ್ನ ನಾನು ನೋಡಿ ಫೋಟೋಸ್ ಕೂಡ ಕ್ಲಿಕ್ ಮಾಡ್ಕೊಬೇಕು ಅಂತ ಇಷ್ಟ. ಅಂಬೇಡ್ಕರ್ ಜಯಂತಿ ಕೂಡ ಆಗಿರೋದ್ರಿಂದ ಅಲ್ಲಿ ಜಾಸ್ತಿ ಟೆಂಟ್ಸ್ ಎಲ್ಲ ಹಾಕ್ತಾ ಇದ್ರು ನಾಳೆ ಪ್ರೋಗ್ರಾಮಿಗೆ. 14ಗೆ ನಾವು ಹೋಗಿದ್ದಿದ್ದು 13 ನೈಟು. ತುಂಬಾನೇ ಚೆನ್ನಾಗಿತ್ತು ಇವತ್ತಿನ ದಿನ. ನನ್ನ ಇವತ್ತಿನ ವಿಡಿಯೋ ಇದಾಗಿರುತ್ತೆ ಫ್ರೆಂಡ್ಸ್. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.